ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರ್ಣ ಮಾಡಬೇಕು, ರಾಜ್ಯದ ಜನಕ್ಕೆ ಒಳ್ಳೇದಾಗುತ್ತಾ? ಇಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ದಂಗೆ ಹೇಳುತ್ತೆ, ದಂಗೆ ಆ ಪರಿಸ್ಥಿತಿ ಆಗುತ್ತೆ. ಕಾಂಗ್ರೆಸ್ ಪಕ್ಷವನ್ನ ಕೈ ಹಾಕಿದ್ರೆ ಬಿಜೆಪಿ ಅವರು, ಜೆಡಿಎಸ್ ಅವರು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸಬೇಕಾಗುತ್ತೆ. ಸಿದ್ದರಾಮಯ್ಯ ಸಾಹೇಬರ ಮೇಲೆ ಏನಾದ್ರು ಒಂದು ಕಪ್ಪು ಚುಕ್ಕಿ ತಂದು ಇಡಬೇಕು ಅಂತ ಹೇಳಿ ಈ ಲೆಟರ್ ಅನ್ನ ಕಳಿಸಿ ರಾಜ್ಯಪಾಲರಿಂದ ಇವತ್ತು ಇಕ್ಕಟ್ಟಿಗೆ ಸಿಕ್ಸಂತ ಕೆಲಸವನ್ನ ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷಗಳು ಮಾಡಿದೆ. ಅವ್ರ ಮೈ ಮೇಲೆ ಅವ್ರು ಕಪ್ಪು ಚುಕ್ಕಿ ತಗೊಂಡಿಲ್ಲ. ಹಂಗ ತಕೊಂಡಿದ್ರೆ ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಕೈ ತೋರಿಸ್ಕೊಂಡು ಮಾತಾಡೋ ತಾಕತ್ತು ಈ ರಾಜ್ಯದಲ್ಲಿ ಯಾರಿಗಾರ ಇದೆ ಅಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಬ್ಬರಿಗೆ ಇರೋದು. ಯಾವ ಪಕ್ಷದವ್ರಿಗೂ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ 5 ವರ್ಷ ಪೂರ್ಣ ಮಾಡಬೇಕು, ರಾಜ್ಯ ಜನಕ್ಕೆ ಒಳ್ಳೇದಾಗುತ್ತಾ? ಇಲ್ಲ ಅಂದ್ರೆ ಇಡೀ ಕರ್ನಾಟಕದಲ್ಲಿ ದಂಗೆ ಹೇಳುತ್ತೆ, ದಂಗೆ ಆ ಪರಿಸ್ಥಿತಿ ಆಗುತ್ತೆ. ಕಾಂಗ್ರೆಸ್ ಅವರು ಕಾಂಗ್ರೆಸ್ ಪಕ್ಷವನ್ನ ಕೈ ಹಾಕಿದ್ರೆ ಬಿಜೆಪಿ ಅವರು, ಜೆಡಿಎಸ್ ಅವರು ನೀವು ಮುಂದಿನ ದಿನಗಳಲ್ಲಿ ಅನುಭವಿಸ್ಬೇಕಾಗತ್ತೆ. ಅದನ್ನ ನೀವು ಎಚ್ಚರಿಕೆ ಇರಲಿ. ಯಾರನ್ನೂ ಮಡಗಿಲ್ಲ, ಬಿಜೆಪಿಯವರು ಸುಮ್ಮನೆ ತಗೊಂಡಿಲ್ಲ ನಿಮ್ನ. ಮುಂದಿನ ದಿನಗಳಲ್ಲಿ ನಿಮ್ಮ ಬಾವುಟನೇ ಇರೋದಿಲ್ಲ. ಯಾರನ್ನೂ ನೆಮ್ಮದಿಯಾಗಿರಕ್ ಬಿಟ್ಕೊಡ್ತಾ ಇಲ್ಲ. ಎಲ್ಲಾ ತೀರೋದ್ರು, ನಮ್ಮನ್ನು ಮಟ್ಟ ಹಾಕಿದ್ರಿ. ಎಲ್ಲ ಕುಂಟು ಬೈರೇಗೌಡ, ನಾಗೇಗೌಡ, ಬಚ್ಚೇಗೌಡ ಇಂಥವ್ರೆಲ್ಲ ಮುಗಿದ್ರು. ಇನ್ನಿರೋರು ನಿಮ್ಗೆ ಇನ್ನು ಒಬ್ಬರೇ ಅರಕೆ ಕುರಿ GT ದೇವೇಗೌಡರು ಮಾತ್ರ ನಿಮ್ಗೆ ಉಳಿದಿದೆ ಅಷ್ಟೇ. ಏನಪ್ಪಾ ಅಂದ್ರೆ ಒಳ್ಕ ಒಳ್ಕ ಒಯ್ತಾ ಇದ್ರೆ ಅವ್ರು ಅಷ್ಟೇ, ಇಲ್ಲ ಅಂದ್ರೆ ಅವ್ರನ್ನ ಯಾವತ್ತೂ ಮುಗಿಸ್ಬಿಡ್ತಿದ್ರಿ. ಅದೆಲ್ಲ ನಾವು ಕಣ್ಣಾರ ನೋಡಿದೀವಿ ನಿಮ್ಮ ಮಾತುಗಳು ಏನು ಅಂತ. ಯಾಕೆ DK Shivakumar ಒಕ್ಕಲಿಗರಲ್ವಾ? ಅವರು ರಾಜ್ಯದಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇಲ್ವಾ? ಅದು ಸೌರ್ಸಕ್ಕೆ ನಿಮ್ ಕೈಲಿ ಆಯ್ತಾ ಇಲ್ವಾ? ಇವೆಲ್ಲ ಮಾಡಬಾರ್ದು. ಇನ್ ನೆಕ್ಸ್ಟ್ ಇರೋದು ಒಂದೇ, ಇಡೀ ಜಿಲ್ಲೆಯಲ್ಲಿ, ಮೈಸೂರು ಜಿಲ್ಲೆಯಲ್ಲಿ GT ದೇವೇಗೌಡರು ಒಬ್ಬರೇ ಈಗ ಅರಕೆ ಕುರಿ ಇರೋದು. ಯಾವ ಅಭಿವೃದ್ಧಿ ಕೆಲಸನೂ ಆಯ್ತಾ ಇಲ್ಲ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ. ನೋಡ್ಕೊಂಬಂದ್ರಲ್ಲಿ ರೋಡ್ನ ಪರಿಸ್ಥಿತಿ ಅದೇ ಅರ್ಧ ನಿಮಗೆ ಕೋಪ ಬಂದಿದೆ. ಮುಖ್ಯಮಂತ್ರಿಯಾಗಿ ಸರ್ಕಾರವನ್ನು ನಡೆಸ್ಕೊ ಬಂದ್ರಲ್ಲ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಆಗೇನಾರು 14 ಸೈಟನ್ನ ಕೊಟ್ಟಿದ್ರಾ? ಇಲ್ಲ. ಈಗ 2023ರಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆದ್ರಲ್ಲ, ಆಗೇನಾರ ಅವ್ರ ಅವಧಿಲಿ ಏನಾರ ಸೈಟನ್ನು ಕೊಟ್ಟಿದ್ದಾರಾ? ಇಲ್ಲ. ಇವರು ಇನ್ನೇನು ಸಿದ್ದರಾಮಯ್ಯ ಸಾಹೇಬ್ರನ್ನ, DK ಸಾಹೇಬ್ರನ್ನ ನಾವೇನು ಮಾಡೋಕ್ಕಾಗಲ್ಲ, ನಾವೆರಡು ಪಕ್ಷ ಒಂದಾದ್ರೂ 2028ರ ಚುನಾವಣೆಯಲ್ಲೂ ನಾವು ಗೆಲ್ಲಕ್ಕಾಗಲ್ಲ ಅನ್ನೋ ಭಯಕ್ಕೋಸ್ಕರ ಇವರು ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಏನಾರು ಒಂದು ಕಪ್ಪು ಚುಕ್ಕಿ ತಂದು ಇಡಬೇಕು ಅಂತೇಳಿ ಈ ಲೆಟರ್ನ ಕಳಿಸಿ ರಾಜ್ಯಪಾಲರಿಂದ ಇವತ್ತು ಇಕ್ಕಟ್ಟಿಗೆ ಸಿಕ್ಸಂತ ಕೆಲಸವನ್ನ ಜೆಡಿಎಸ್ ಪಕ್ಷ, ಬಿಜೆಪಿ ಪಕ್ಷಗಳು ಮಾಡಿದೆ. ಆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸೈಟ್ಗಳನ್ನು 14 ಸೈಟ್ಗಳನ್ನೆಲ್ಲ 14,000 ಸೈಟ್ಗಳನ್ನು ಬೇಕಾದ್ರೆ ಮಾಡ್ಬೋದಾಗಿತ್ತು ಮೈಸೂರು ಜಿಲ್ಲೆ ಒಳಗೆ. ಅವರು 45 ವರ್ಷ ರಾಜಕೀಯದಲ್ಲಿ ಒಂದು ಸೈಟ್ಗಳನ್ನು ಮಾಡಿಲ್ಲ. ಇವತ್ತು ಅವರ ಗ್ರಾಮದಲ್ಲಿ ಸಿದ್ದರಾಮನುಂಡಿಲಿ ಅವ್ರ ಸಂಬಂಧಿಕರು ಇವತ್ತು ಸಾಮಾನ್ಯ ಒಬ್ಬ ರೈತರ ಥರ ಇದ್ದಾರೆ, ಮಾಡ್ಕೊಡ್ಬೋದಾಯ್ತು ಸಂಬಂಧಿಕರಿಗೆ ಏನ್ ಬೇಕಾದ್ರೂ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಜನಕ್ಕಾಗಿ ಮುಡುಪಾಗಿದ್ದಾರೆ ಹೊರತು ಅವ್ರ ಮನೆಯವ್ರಿಗೆ ಅನುಕೂಲ ಮಾಡಬೇಕು ಅನ್ನೋ ರೀತಿಯಲ್ಲಿ ಅವರು ಯಾವಾಗಲೂ ಬಂದಿಲ್ಲ. ನಾವು ಅವ್ರ ಜೊತೆಲಿ 83ರಿಂದನೂ ನಾವು ನೋಡ್ಕೊ ಬಂದಿದ್ದೀವಿ. ಅವ್ರು ಯಾವತ್ತೂ ಅವ್ರ ಮೈ ಮೇಲೆ ಅವ್ರ ಕಪ್ಪು ಚುಕ್ಕಿ ತಗೊಂಡಿಲ್ಲ. ಹಂಗೆ ತಕೊಂಡಿದ್ರೆ ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ ಕೈ ತೋರಿಸ್ಕೊಂಡು ಮಾತಾಡೋ ತಾಕತ್ತು ಈ ರಾಜ್ಯದಲ್ಲಿ ಯಾರಿಗಾರ ಇದೆ ಅಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಬ್ಬರಿಗೆ ಇರೋದು. ಯಾವ ಪಕ್ಷದವ್ರಿಗೂ ನರೇಂದ್ರ ಮೋದಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ ಕೈ ತೋರಿಸ್ಕೊಂಡು ಮಾತಾಡೋ ಅಂತ ಶಕ್ತಿ ಯಾವ ಪಕ್ಷದವ್ರಿಗೂ ಇಲ್ಲ. ಆದ್ರೆ ಇರೋದು ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೆ ಮಾತ್ರ. ಅದಕ್ಕೋಸ್ಕರ ಇವರು ಅವ್ರ ಮೇಲೆ ಕಪ್ಪು ಚುಕ್ಕಿ ತಂದು ಮುಖ್ಯಮಂತ್ರಿಯಿಂದ ಇಳಿಸ್ಬೇಕು, ಇಡೀ ರಾಜ್ಯದಲ್ಲಿ ಅನುಕೂಲ ಮಾಡಿಕೊಟ್ಬಿಡ್ತಾರೆ ಅಂತೇಳಿ ಈಗ ಎರಡು ಪಕ್ಷದವರು ಸೇರ್ಕೊಂಡು, JDS BJP ಅವರು ಸೇರ್ಕೊಂಡು ಈ ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಅದು ಅವ್ರ ಅಪ್ಪನ ಮನೆಯಿಂದ ಪಾರ್ವತಮ್ಮನ ಕೊಟ್ಟಿರೋಂಥದ್ದು ಜಮೀನು. ಇವತ್ತೊರು ಗಂಟೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಪತ್ನಿಯವರು ಒಂದೇ ಒಂದು ಜಾಗದಲ್ಲಿ, ಒಂದು ಸಮಾರಂಭದಲ್ಲಿ ಯಾವ ವೇದಿಕೆ ಮೇಲೆ ಕಾಣಿಸ್ಕೊಂಡಿಲ್ಲ. ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಸಾಮಾನ್ಯ ಜನದ ರೀತಿಲಿ ಒಂದು ದೇವಸ್ಥಾನಗಳಿಗೆ ಹೋಗ್ತಾರೆ. ಇವತ್ತು ಯಾವುದೂ ಸಿಗ್ತಿಲ್ಲ ಅಂತೇಳಿ ಅವ್ರ ಅಪ್ಪನ ಮನೆಯವರು ಮಗಳು ಕೊಟ್ಟಿರೋಂಥ ಆಸ್ತಿ ವಿಚಾರದಲ್ಲಿ ಮೂಡಾದವರು 14 ಸೈಟ್ ಕೊಟ್ಟಿರೋದಕ್ಕೋಸ್ಕರ ಅದು BJP ಅವ್ರ ಕಾಲದಲ್ಲಿ ಕೊಟ್ಟಿರೋಂಥ ಸೈಟು, ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿ ಆಗಿ ಕೊಟ್ಟಿರೋಂಥದ್ದಲ್ಲ, BJP ಪಕ್ಷದವರು ಕೊಟ್ಟಿರೋಂಥದ್ದು. ಅವರು ಅಕ್ರಮವಾಗಿ ಅವ್ರ ಆಸ್ತಿನ ಮೂಡಕ್ಕೆ ತಗೊಂಡು 14 ಸೈಟ ಕೊಟ್ಟಿರೋದು. ಅವ್ರೇನು ಮೋಸ ಮಾಡಿಲ್ಲ. ಇವತ್ತು MLA ಆದವರು ಯಾವ್ಯಾವುದೋ ಮಟ್ಟಕ್ಕೆ ತಿರುಗಾಡ್ತಾರೆ. ಇವತ್ತು ಇಲ್ಲಿವರೆಗಂಟ ಮೈಸೂರಲ್ಲಿ ಎಷ್ಟು MLA ಅವ್ರ ಮನೆ ಕಾಂಪ್ಲೆಕ್ಸ್ಗಳವ, ಯಾವ್ಯಾವ ಜಾಗದಲ್ಲಿ ನೂರಾರು ಎಕರೆ ಜಮೀನಿದೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರದ್ದು ಏನಾರ ಇದೆಯಾ? ಆದ್ರಿಂದ ಯಾವುದೇ ಕಾರಣಕ್ಕೂ ಅವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯೋ ಪ್ರಶ್ನೆನೇ ಇಲ್ಲ. ಅವರು ಎಲ್ಲ ಈ ಕರ್ನಾಟಕದ ಎಲ್ಲ ವರ್ಗದ ಜನಾಂಗದ ನಾಯಕರು ಅವರು. ಹಂಗಿದ್ರೆ ಅವ್ರ ಜಾತಿಗೆ ಕೊಟ್ಕೋಬೋದಾಗಿತ್ತು. ನಾನು ಒಬ್ಬ ಸಾಮಾನ್ಯ ರೈತರ ಮಗನ್ಗೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.